ಅನ್ನಭಾಗ್ಯದ ಸಿದ್ದರಾಮಯ್ಯ ಅವರಿಗೆ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಹರ್ಷೋದ್ಗಾರದೊಂದಿಗೆ ಅವರನ್ನ ಸ್ವಾಗತವನ್ನು ಕೋರೋಣ.
ಬಂಧುಗಳೇ, ಹಸಿದವರಿಗೆ ಅನ್ನವನ್ನು ಕೊಟ್ಟು ಅನ್ನರಾಮಯ್ಯ ಆದಂಥವರು, ಸಂಕಷ್ಟದಲ್ಲಿ ನಲುಗಿದಂತಹ ಜನಾಂಗಕ್ಕೆ ಭರವಸೆಯ ಬೆಳಕಾಗಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿ. ಈ ಪಂಚಮಂತ್ರಗಳ ಬೆಳಕಿನಲ್ಲಿ ಬುದ್ಧ, ಬಸವ, ಅಲ್ಲಮ, ಅಂಬೇಡ್ಕರ್, ಗಾಂಧಿ, ಲೋಹಿಯ ಇವರೆಲ್ಲರ ವೈಚಾರಿಕತೆಯ, ಮಾನವೀಯತೆಯ
ಅವರು ಕೂಡ ಸಾಧನೆ ಮಾಡಲಿಕ್ಕೆ ಸಹಕಾರವನ್ನ ಕೊಟ್ಟಂತ ಪುಣ್ಯಾತ್ಮರನ್ನು ನೆನೆಯುವಂಥದ್ದು. ಜೊತೆಗೆ ನಮ್ಮ BCM ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಲ್ಲಿ ಪುಟ್ಟ ಪ್ರಯತ್ನದಿಂದ ಈ ಸಂಘಟನೆಯನ್ನು ಮಾಡುವ ಮೂಲಕ ಈ ಸಮಾಜಕ್ಕೆ ಮಾದರಿಯ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಆ ಸುಂದರತೆಯ ಹಿಂದೆ ಒಂದು ಬೇರು, ಯಾರಿಗೂ ಕಣ್ಣಿಗೆ ಕಾಣದೇ ಇರತಕ್ಕಂತ ಒಂದು ಬೇರು ಇರುತ್ತೆ. ಹಾಗಾಗಿ ನಾವು ಎಷ್ಟೇ ಎತ್ತರ
ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತಗಳನ್ನು ಮೀಟಿರು,
ರೂಪಗಳನ್ನು ದಾಟಿ
ನಾಮಕೋಟಿಗಳನ್ನು ಮೀಟಿ ಎದೆಯ ಬಿರಿಯ
ಅಭೂತಪೂರ್ವವಾದಂಥ ಅತ್ಯಂತ ಅರ್ಥಪೂರ್ಣವಾದ ಸಾಕಿ ಸಲುವಿ ಮುಂದೆ ನಮ್ಮ ಸಾಧನೆಗೆ ದಾರಿ ಮಾಡಿಕೊಟ್ರ ಅಂತ ಹಿನ್ನೆಲೆಯಲ್ಲಿ ನಾನು BCM ವಿದ್ಯಾರ್ಥಿ ನಿಲಯವನ್ನು ನಮ್ಮ ತವರು ಮನೆ ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ.
ಈ ಒಂದು ಕಾರ್ಯಕ್ರಮದಲ್ಲಿ
ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ನಮ್ಮೆಲ್ಲರ ಹೆಮ್ಮೆಯ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ಜೊತೆಯಾಗಿದ್ದಾರೆ. ಹಾಗೆಯೇ ಶ್ರೀ ತನ್ವೀರ್ ಸೇಠ್ ಅವರು, ಶ್ರೀ ಸಿ ಅನಿಲ್ ಚಿಕ್ಕಮಾದು ಅವರು, ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಮಹನೀಯರು ಒಟ್ಟಾಗಿ ಒಗ್ಗಟ್ಟಿನಿಂದ ಒಮ್ಮತದಿಂದ ಒಳಿತಿನ ಒಕ್ಕೂಟವಿದು. ಈ ಸಂಘಟನೆಯಿಂದ, ಈ ಸಂಘದಿಂದ ಸಮಷ್ಟಿ ಪ್ರಜ್ಞೆಯಿಂದ ಮುನ್ನಡೆಯುವಂತಾಗಲಿ, ಸಾಮೂಹಿಕ ಪ್ರಜ್ಞೆಯಿಂದ ಮುನ್ನಡೆಯುವಂತಾಗಲಿ, ಸಮಬಾಳುವೆಯ ಪ್ರಜ್ಞೆಯಿಂದ ಈ ಸಂಘ ಮುನ್ನಡೆಯುವಂತಾಗಲಿ ಎನ್ನುವಂತಹ ಆಶಯದಿಂದ ಜ್ಯೋತಿಯನ್ನು ಬೆಳಗಿಸಿ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ಹಾಗೆ ತನ್ವೀರ್ ಸೇಠ್ ಅವರು ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯ ಜನಹಿತಕಾರಿಯಾಗಿರುವಂತಹ ವಿದ್ಯಾರ್ಥಿಗಳಿಗೆ ಹಿತವನ್ನು ಬಯಸುವಂತಹ ಮನವಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸುತ್ತಿದ್ದಾರೆ. ಬಂಧುಗಳೇ, ಧನ್ಯವಾದಗಳು ಸನ್ಮಾನವನ್ನು ಸ್ವೀಕಾರ ಮಾಡಿದಂತಹ ಸರ್ವರಿಗೆ. ತುಂಬಿದ ಸಭಾಂಗಣದಿಂದ ಚಪ್ಪಾಳೆಗಳನ್ನು ತುಂಬಿ ತುಂಬಿ ಕೊಟ್ಟಾಗ ಮಾತ್ರ ಈ ಕಾರ್ಯಕ್ರಮದ ಕಳೆ ಮತ್ತಷ್ಟು ವೃದ್ಧಿಯಾಗುತ್ತೆ. ತಮ್ಮ ಕಾರ್ಯಾವಧಿಯಲ್ಲಿ ಕೊಡಿ ಬಂಧುಗಳೇ.
ಶ್ರೀ ಕೆ ದಯಾನಂದ್ ಅವರು, ಶ್ರೀಮತಿ ಗೌರಮ್ಮನವರು ಹಾವನೂರು ವರದಿ ಸೇರಿದಂತೆ ಹಿಂದುಳಿದ ವರ್ಗಗಳ ಆಯೋಗಗಳ ವರದಿಗಳ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಅವರಿಗೂ ಕೂಡ ವಿಶೇಷವಾದಂತಹ ವಂದನೆಗಳು. ಕುಮಾರ್ ಆರ್ ಅವರು ಅಮೆರಿಕದ ಪ್ರತಿಷ್ಠಿತ ಇದ್ದಾರೆ. ಅವರ ಸಾಧನೆಗೆ ನಮ್ಮ ಚಪಾಳಿಯ ಗೌರವ. ಕೋಟ್ರೇಶ್ ಅವರ ಚಿಂತನೆಗೆ, ಸಮಾಜ ಮುಖಿಯಾದ ಕಾರ್ಯಕ್ಕೆ ನಮ್ಮ ವಿಶೇಷ ಗೌರವ. ಬಸವರಾಜರವರು ಕೆಎಸ್ ಅಧಿಕಾರಿಯಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರಿಗೂ ಕೂಡ ವಂದನೆಗಳು. ಸೈಯದ್ ಮುಜಾಹಿದ್ ಚಿತ್ರ ಕಲಾವಿದರಾಗಿ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಐಕ ಮೈಸೂರು ಜಿಲ್ಲಾ ಬಿಸಿಎಂ ವಿದ್ಯಾರ್ಥಿ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಸಂಘದ ಸಹಬಾಳ್ವೆಯ ಸಮಬಾಳುವೆಯ ಕಾರ್ಯ ಇಲ್ಲಿಂದಲೇ ಪ್ರಾರಂಭವಾಗಿದೆ ಬಂಧುಗಳೇ. ಹಿರಿಯರಿಂದ ಕಿರಿಯರ ಶ್ರೇಯಸ್ಸಿಗಾಗಿ ಬೆಂಬಲದ ಬುನಾದಿ ಇದಾಗಿದೆ. ಬಂಧುಗಳೇ, ಡಾಕ್ಟರ್ ಮಹೇಶ್ ದಳಪತಿ ಅವರು ರಚಿಸಿರುವಂತಹ ಅಭಿನವ ಅರಸು ಶ್ರೀ ಸಿದ್ದರಾಮಯ್ಯನವರ ಬದುಕು ಮತ್ತು ರಾಜಕಾರಣದ ಸಂಗತಿಗಳನ್ನು ಒಳಗೊಂಡಿರುವಂತಹ ಅಭಿನವ ಅರಸು ಡಾಕ್ಟರ್ ಮಹೇಶ್ ದಳಪತಿಯವರು ರಚಿಸಿರುವಂತಹ ಪುಸ್ತಕ. ಈ ಪುಸ್ತಕವನ್ನ ಲೋಕಾರ್ಪಣೆಗೊಳಿಸಬೇಕಾಗಿ ಸನ್ಮಾನ್ಯ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರಲ್ಲಿ ವಿನಮ್ರ ಮನವಿ.
ಮತ್ತು ರಾಜಕಾರಣದ ಕುರಿತಾದಂತಹ ಪುಸ್ತಕವಿದು ಅಭಿನವ ಅರಸು. ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರಿಂದ ಲೋಕಾರ್ಪಣೆಯಾಗುತ್ತಿದೆ ಅಭಿನವ ಅರಸು. ನಮ್ಮೆಲ್ಲರ ನೆಚ್ಚಿನ ಮೆಚ್ಚಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಬದುಕು ಮತ್ತು ರಾಜಕಾರಣದ ಸಂಗತಿಗಳನ್ನು ಒಳಗೊಂಡಿದೆ ಅಭಿನವ ಅರಸು.
ನಾನು ಕರೆಕ್ಟ್ ಕ್ಯಾಮ್ರಾ. ಹಾಂ, ಸೆಂಟರ್.